ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ಏನಿಲ್ಲ ಫ್ರೆಂಡ್ಸ್, ಇವತ್ತು ನಮ್ಮ ಊರಿಗೆ ಬಂದಿದ್ದೀವಿ. ಹಾಗೆ ನಮ್ಮ ಊರ ಪರಿಚಯ ನಿಮಗೆ ಮಾಡಿಕೊಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮೂರು, ನಮ್ಮನೆ ಎಲ್ಲ ಹೇಗಿದೆ ಅಂತ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಇದೇ ನಮ್ಮ ಮನೆ ಫ್ರೆಂಡ್ಸ್, ನೋಡಿ ಮನೆ. ಒಳಗಡೆ ಬರ್ತಿದ್ದಂಗೆ ಮುಂದೆನೇ ಒಂದು ರೂಮ್ ಇದೆ ಫ್ರೆಂಡ್ಸ್. ಇದೆ ಇಲ್ಲಿ ಏನೇನೋ ನಮಗೆ ವ್ಯವಸಾಯಕ್ಕೆ ಬೇಕಾದವನ್ನೆಲ್ಲ ಇಟ್ಕೊಂಡಿದ್ದೀವಿ ಇಲ್ಲಿ. ಇದು ಬಚ್ಚಲು ಮನೆ. ಹಾಗೆ ಒಳಗಡೆ ಬಂದರೆ ಇದು ಹಾಲು. ಇದು ಹಾಲು. ಹಾಗೆ ಇಲ್ಲಿ ಬಂದರೆ ಇಲ್ಲೊಂದು ರೂಮ್ ಇದೆ, ಇದೊಂದು ರೂಮು. ಚಿಕ್ಕ ಮನೆ ಫ್ರೆಂಡ್ಸ್. ಇದು ಅಡುಗೆ ಮನೆ. ಅಂದರೆ ಇಲ್ಲೊಂದು ಸಿಂಪಲಾಗಿ ಒಂದು ಮನೆ ಕಟ್ಕೊಂಡಿದ್ದೀವಿ. ಹಾಗೆ ಹಿಂದೆ ಹಿಂದೆಗಡೆ ಪುಟ್ಟದಾಗಿ ತೋಟ ಇದೆ. ಮಳೆ ಬರ್ತಾ ಇದೆ ಫ್ರೆಂಡ್ಸ್, ಜಿಟಿ ಜಿಟಿ ಮಳೆ. ಇಷ್ಟೇ ಪುಟ್ಟ ಮನೆ ಫ್ರೆಂಡ್ಸ್. ಆಮೇಲೆ ಮಳೆ ನಿಂತ ಮೇಲೆ ತೋಟ ಇದೆಲ್ಲ ಹೇಗಿದೆ ಅಂತ ನೋಡೋಣ ಫ್ರೆಂಡ್ಸ್. ಕೆರೆ ಎಲ್ಲ ಇದೆ, ಹೇಗಿದೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಬೆಳಗ್ಗೆನೆ ಚಿಕನ್ನು ನಮ್ಮ ಅಮ್ಮ ಬೆಳಗ್ಗೆನೆ ತರಿಸಿ ರೊಟ್ಟಿ ಎಲ್ಲ ಮಾಡಿಕೊಟ್ಟಿತ್ತು ನಮಗೆ. ಇವ್ರಿಗೆ ರೊಟ್ಟಿ ಸಾಲ್ಟೇಜ್ ಆಯಿತು ಅಂತ ಅನ್ನ ಊಟ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ಹಾಯ್ ಸುಮಾ,
ಹಾಯ್.
ಹೆಂಗೈತೆ ಸಾಂಬಾರು ಅಮ್ಮ ಮಾಡಿರೋದು?
ಚೆನ್ನಾಯ್ತು.
ಹಾಂ, ಊಟಕ್ಕೆ ಕರಿ ನಮ್ಮ ಫ್ರೆಂಡ್ಸ್ನ.
ಚೆನ್ನಾಯ್ತು. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.
<laughs>
ರಚನಾ ಓಯ್. ಹ್ಮ್.
ಇಲ್ವಲ್ಲಮ್ಮ, ಇದೇ ದೊಡ್ಡದಿದೆ ಅದಕ್ಕಿಂತ.
ಹ್ಮ್. ಅಪ್ಪ ಅಪ್ಪ ಅನಿ, ಓಯ್ ಅನಿ,
ಅಪ್ಪು ಹತ್ರ ಹೋಗೋ.
ಕಡೆ ಬಾ ಅಪ್ಪು, ತಲೆ ಮೇಲೆ ಬೀಳುತ್ತೆ. ಬಾಯಲ್ಲಿ ವಿಡಿಯೋ ಮಾಡ್ತಿದ್ದೀನಿ ನೋಡು ಬಾ.
ಹಂಗೆ ಮೇಲೆ ಅದು ಗಿಡ, ಅದು ತೆಂಗಿನ ಮರ, ಅದು ಅದು ಬುಡದಲ್ಲಿ ನೋಡು, ಆ ಕಡೆ ಕಡೆ ಹಂಗೆ.
ತಗೋ ತಗೋ, ಅದೇನು ಬೇಡವಂತೆ.
ಬಂತಲ್ಲ. ಯಾಕೆ ಕೊನೆಗೆ
ಅದೇನು
ಅಜ್ಜಿ ಕೊಡು.
ಎಲ್ಲ ಇಷ್ಟೊಂದು ಬರ್ತಾವಲ್ಲ.
ಇಲ್ಲ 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 ಇಲ್ಲ.
ಎಲ್ಲ ಹಂಗೆ.
ಹ್ಮ್ ಬಾ ದಪ್ಪ.
ಹ್ಞೂ, ತಿನ್ನು. ಹಾಂ,
ಹುಳಿ ಆ ಮೇಲ್ಗಡೆ ಚಚ್ಚಿ ನೋಡ್ಬೇಕಿತ್ತು.
ಅಲ್ಲಿ ನೋಡೋ ತಡಿ. ಇದೆಯಾ ತಳ.
ಕೆಂಪು.
ಲಾಟ್.
ಟೆಂಪಲ್.
ಈ ಊರ ಕಡೆ ಬಂದರೆ ಸೊಪ್ಪು ಇವೆಲ್ಲ ಫ್ರೀಯಾಗಿ ಸಿಗುತ್ತೆ ಫ್ರೆಂಡ್ಸ್. ಇಲ್ಲಿ ಎಣ್ಣೆ ಸೊಪ್ಪು ಅಂತ ಸಿಗುತ್ತೆ, ಅದನ್ನು ಕುಯ್ಕೋತಾ ಇದ್ದಾರೆ ನಮ್ಮಮ್ಮ, ನಮ್ಮ ಮಿಸ್ಸಸ್ಸು. ನೋಡಿ ಫ್ರೆಂಡ್, ನಮ್ಮ ತೆಂಗಿನ ಮರ ಒಂಬಳೆ ಬಿಡ್ತಾ ಇದೆ. ನಮ್ಮ ತೋಟ ಇನ್ನೊಂದು ಎರಡು ವರ್ಷ ಫ್ರೆಂಡ್ಸ್ ಎಲ್ಲ ಫಲ ಬಿಡ್ತವೆ. ನೋಡಿ, ಇದು ನಮ್ಮ ತೋಟ, ಒಂದು ಒಂಬಳೆ ಇವಾಗ ಬಿಡ್ತಾ ಇದೆ. ಅನಿ, ಏ ಅನ್ವಿತಾ, ಬಾಯಿಲಿ. ಏನಾಯ್ತು?
ಏನಾಗಿಲ್ಲ.
ಏನಾಗಲಿಲ್ಲ? ಮತ್ತೆ ಯಾಕೆ ಕಾಲು ಉರಿತದೆ ಅಂದಂತಲ್ಲ? ಚಪ್ಪಲಿ ಅಲ್ಲ.
ಅನೇ ಬಾಯ್ಲಿ ಬಾಯ್ಲಿ ಚಪ್ಪಲಿ ಹಾಕೊಂಡು.
ಹಳ್ಳಿ ಜೀವನನೇ ಸೂಪರ್ ಫ್ರೆಂಡ್ಸ್. ಬೆಂಗಳೂರಲ್ಲಿ ಯಪ್ಪ ಆ ಪೊಲ್ಯೂಷನ್ನು, ಆ ಇದು, ಹಳ್ಳಿನೇ ಸುಂದರ. ಎಳ್ನೀರು ಕುಡ್ಕೊಂಡು ಹಾಗೆ ನುಗ್ಗೆ ಸೊಪ್ಪಿತ್ತು ತೋಟದಲ್ಲಿ, ನುಗ್ಗೆ ಸೊಪ್ಪು ಕಿತ್ಕೊಂಡು ಬಂದ್ವಿ ಫ್ರೆಂಡ್ಸ್.
ಸರ್ಪ್ರೈಸ್ ಅಂತಾರೆ.
ಮೋರಿ ದಾಟ್ಬಿಟ್ಟು ಕಾಲುವೆ ಅಲ್ಲಿ ಹೂವು ಅಲ್ಲಿ ತೋಟವ.
ಹ್ಮ್ ಹ್ಮ್ ದೊಡ್ಡದು ಇರ್ತಾರೆ ಅದು.
ಹ್ಞೂ.
ಅಲ್ಲಿ ನೋಡಲ್ಲಿ.
ಕುಟುಂಬ ಕುಡಿ ಕಾಫಿಯ ನನ್ಗಾಯ್ತು. ಚೀಲ ತಂದು ಆರ ಕಾಣೋದು ಹಂಗೆ ಚೀಲ ಮತ್ತೆ ಸರಿ.
ನಮ್ಮನೆ ತೆಗೆದು.
ಫೈನಲಿ ಊರಿಂದ ಬೆಂಗಳೂರಿಗೆ ಬಂದ ಫ್ರೆಂಡ್ಸ್. ನಮ್ಮಮ್ಮ ಕೊಟ್ಟಿದ್ದನ್ನೆಲ್ಲ ನಾಲ್ಕು ಮನೆಗೆ ಡಿವೈಡ್ ಮಾಡಿಕೊಂಡು ಕೊಟ್ಕೊಂಡು ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ತಾ ಇರೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.